ಪ್ರಸನ್ನ ಪಾರ್ವತಿ ಸಮೇತ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಭೂಲೋಕದಲ್ಲೇ ಅದ್ಭುತವಾದ ದೇವಸ್ಥಾನ. ಶಾಸ್ತ್ರ ರೀತಿಯಾಗಿ ಎಲ್ಲ ಶಿವಾಲಯಗಳು ಪೂರ್ವ ಪಶ್ಚಿಮ ಉತ್ತರಾಭಿಮುಖವಾಗಿರುತ್ತೆ. ಇಲ್ಲಿ ಸ್ವಾಮಿ ದಕ್ಷಿಣಾಭಿಮುಖವಾಗಿದೆ. ದಕ್ಷಿಣಾಭಿಮುಖ ಅಂದರೆ ನಾಲ್ಕು ವೇದಗಳನ್ನು ಪಾರ್ವತಿಗೆ ಅನುಗ್ರಹ ಮಾಡಿ, ಪಾರ್ವತಿ ನಂದಿಗೆ ಅನುಗ್ರಹ ಮಾಡಿ, ನಂದಿ ಋಷಿಗಳಿಗೆ ಅನುಗ್ರಹ ಮಾಡಿದಂತಹ ವಿಶೇಷವಾದ ದಕ್ಷಿಣಾಮೂರ್ತಿಯ ಕ್ಷೇತ್ರವೇ ಈ ಗವಿಗಂಗಾಧರೇಶ್ವರ ದೇವಸ್ಥಾನ. ಇಂತಹ ವಿಶೇಷವಾದ ದೇವಸ್ಥಾನದಲ್ಲಿ ದಿನ ಪೂರ್ವದಲ್ಲಿ ಸೂರ್ಯ ಹುಟ್ಟುತ್ತಾನೆ, ಪಶ್ಚಿಮದಲ್ಲಿ ಸೂರ್ಯ ಮುಳುಗ್ತಾನೆ. ಆದರೆ ದಕ್ಷಿಣಾಭಿಮುಖವಾಗಿರೋ ಈಶ್ವರನ ಮೇಲೆ ವರ್ಷಕ್ಕೆ ಒಂದೇ ಒಂದು ದಿನ ಬೀಳೋದೇ ಬಹಳ ವೈಶಿಷ್ಟ್ಯತೆ. ಈ ಒಂದು ವೈಶಿಷ್ಟ್ಯತೆಯಲ್ಲಿ ಇನ್ನೂ ಒಂದು ವಿಶೇಷವನ್ನು ತುಂಬಿದ್ದಾನೆ. ಸಾಮಾನ್ಯವಾಗಿ ಸೂರ್ಯ ಪೂಜೆ ಮೂರು ನಿಮಿಷಗಳ ಕಾಲ, ಅದರಲ್ಲಿ ಪಾದಾದಿ ಪೀಠಾಂತಂ, ಆ ಪಾದದಿಂದ ಪೀಠದವರೆಗೂ ನಲವತ್ತೈದು ಸೆಕೆಂಡ್ಗಳ ಕಾಲ ಬಂತು. ಅದಾದ ನಂತರ ಲಿಂಗದ ಮೇಲೆ ಅರವತ್ತೊಂಬತ್ತು ಸೆಕೆಂಡ್ಗಳ ಕಾಲ ಲಿಂಗ ಪೂರ್ಣವಾಗಿತ್ತು. ಅರವತ್ತೊಂಬತ್ತು ಸೆಕೆಂಡ್, ಒಂದು ನಿಮಿಷ ಒಂಬತ್ತು ನಿಮಿಷಗಳ ಗಳಿಗೆಗಳ ಕಾಲ ಸ್ವಾಮಿ ಈಶ್ವರನನ್ನು ಪೂಜೆ ಮಾಡಿದ್ದಾನೆಂದರೆ ವಿಶೇಷವಾದ ಅನುಗ್ರಹವನ್ನು ಕೊಡುವಂಥ ಶುಭ ದಿನವೇ ಈ ಶುಭ ದಿನ. ಸಾಮಾನ್ಯವಾಗಿ ಹೋದ ವರ್ಷ ಒಂದು ಮೂವತ್ತಾರು ಸೆಕೆಂಡ್ ಇತ್ತು, ಅದಕ್ಕೆ ಆಚೆ ವರ್ಷ ಎರಡೇ ಎರಡು ಸೆಕೆಂಡ್ ಇದ್ದು ಹೊರಟೋಯ್ತು. ಆ ವರ್ಷದಲ್ಲೇ ಕೊರೋನಾ ಅನ್ನೋ ಒಂದು ದೊಡ್ಡ ಪೀಡೆ ಬಂದು ಎಲ್ಲರಿಗೂ ಬಾಧಿಸ್ತು, ಒಂದು ಪೀಡೆ ಬರುತ್ತೆ ಅಂತ ಹೇಳಿದ್ದೆ, ಅದೇ ರೀತಿ ನಡೀತು. ಆದರೆ ಸ್ವಾಮಿ ಈ ವರ್ಷ ಸೂರ್ಯ ಭಗವಂತ ಆನಂದವಾಗಿ ನಲವತ್ತಾರು ಸೆಕೆಂಡ್ಗಳ ಕಾಲ ಲಿಂಗದ ಮೇಲಿದ್ದು ಪೂಜೆಯನ್ನು ಸಲ್ಲಿಸಿದ್ದಾನೆ. ಯಾರು ದಕ್ಷಿಣ ದಕ್ಷಿಣಾಯನದಲ್ಲಿ ಯಾತ್ರೆಗಳನ್ನು, ಹೋಮಗಳನ್ನು, ಪೂಜೆಗಳನ್ನು, ಜಪ ತಪ ದಾನ ಧರ್ಮಾದಿಗಳನ್ನು ಮಾಡಿರ್ತಾರೋ ಅವರೆಲ್ಲರಿಗೂ ವಿಶೇಷವಾದ ಅನುಗ್ರಹವನ್ನು ಈಶ್ವರನ ಅನುಗ್ರಹದಿಂದ ಸ್ವಾಮಿ ಎಲ್ಲರಿಗೂ ಅದನ್ನು ನೀಡ್ತಾನೆ. ಒಂದು ಸ್ವಲ್ಪ ಜಲಕಂಟಕ ಒಂದು ಸಂಭವಿಸಬಹುದು. ಜಲಕಂಟಕ ಸಂಭವಿಸುವ ಕಾರಣ ಸ್ವಾಮಿಯ ಮೇಲೆ ಹೊರಡುವಾಗ ಆ ಗಂಗೆ ಆಕೆಯನ್ನು ದರ್ಶನ ಮಾಡದಿರ ಹೊರಟುಬಿಟ್ಟ ಸೂರ್ಯ. ಗಂಗಾಧರ, ತೊಡೆಯಲ್ಲಿ ಪಾರ್ವತಿ, ಶಿರದಲ್ಲಿ ಗಂಗೆ. ಶಿರೆಯ ಶಿರೆಯದಲ್ಲಿರುವಂತಹ ಗಂಗೆಯ ದರ್ಶನವನ್ನು ಮಾಡದೆ ಮರೆಯಾದ ಸ್ವಾಮಿ ಸೂರ್ಯ ಭಗವಂತ. ಆದ್ದರಿಂದ ಗಂಗೆಗೂ ಒಂದು ಸ್ವಲ್ಪ ಕೋಪ ಬಂದಿದೆ. ಒಂದಷ್ಟು ಜಲಾವೃತಗಳಾಗುವಂತಹ ಸನ್ನಿವೇಶ ಉಂಟಾಗಬಹುದು. ಆದರೂ ಈಶ್ವರನ ತಲೆಯಲ್ಲಿರುವ ಗಂಗೆಯಾಗಿರುವುದರಿಂದ ಪತಿಯ ಮಾತನ್ನು ಆಕೆ ಕೇಳಲೇಬೇಕು. ತುಂಬ ದೊಡ್ಡ ಗಂಡಾಂತರ ಅನ್ನೋದು ಬರೋ ತಪ್ಪಿ ಸಣ್ಣದಾಗೆಲ್ಲೋ ಒಂದಷ್ಟು ಗಂಡಾಂತರಗಳು ನಡೆಯುತ್ತೆ. ಆದರೂ ಈ ಒಂದು ಶುಭ ಸಂಕ್ರಾಂತಿಯ ಶುಭ ದಿನದಲ್ಲಿ ಸೂರ್ಯ ಪೂಜೆಯಿಂದ ಲೋಕಕ್ಕೆ ವಿಶ್ವಕ್ಕೆ ಅನುಕೂಲವಾಗಲಿ, ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಸ್ವಾಮಿ ಕರುಣಿಸಲಿ, ಎಲ್ಲರಿಗೂ ಶುಭವನ್ನು ಉಂಟು ಮಾಡಲಿ ಅಂತೇಳಿ ಮತ್ತೊಮ್ಮೆ ಸ್ವಾಮಿ ಹತ್ರ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಹರ ನಮ ಪಾರ್ವತೀ ಪತಯೇ, ಹರ ಹರ ಮಹಾದೇವ್.